ಅಂತೇಳಿ ಕಣ್ಣೀರಾಕಿ ಹೋರಾಟ ಮಾಡಿದಂತ ಯಡಿಯೂರಪ್ಪನವರ ಒಂದು ಪ್ರತಿಫಲ ಇವತ್ತು ನಮ್ಮ ಸಾಗುವಳಿ ಮಾಡ್ತಿರುವಂತ ರೈತರು ಇವತ್ತು ಕೂಡ ನಾವು ಸಾಗುವಳಿ ಮಾಡ್ಕೊಂಡು ಮೆಕ್ಕೆಜೋಳ, ಭತ್ತ ಇನ್ನೊಂದು ಬೆಳೀತಿರುವಂತದ್ದು ತಮಗೆಲ್ಲರೂ ಕೂಡ ಕೂಡ ಗೊತ್ತಂತ ವಿಚಾರ. ಬೋರ್ವೆಲ್ ಕೂಡ ತೆಗ್ಸಿ ಇವತ್ತು ತೋಟಗಳನ್ನ ಮಾಡಿದೀವಿ. ಆದ್ರೆ ಕಾನೂನು ಎಲ್ಲರೂ ಕೂಡ ಒಂದೇ. ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಿದ್ದಾರೆ, ಗೌರವಾನ್ವಿತ ದೇವೇಗೌಡರು ಪ್ರಧಾನಮಂತ್ರಿಗಳಾಗಿದ್ರು, ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿದ್ರು. ಕಾನೂನು ಮಾತ್ರ ಎಲ್ರಿಗೂ ಒಂದೇ. ಬಗರು ವಿಚಾರದಲ್ಲಿ ಸುಪ್ರೀಂ ಕೋರ್ಟಿನ ಕಾನೂನಿನ ಕಟ್ಟ ಕಡೆಯಲ್ಲಿ ಇರೋದ್ರಿಂದ ಬರುವಂತದಲ್ಲಿ ದೇವ್ರ ದಯೆಯಿಂದ ಅದೆಲ್ಲದೂ ಕೂಡ ಬಗೆಹರಿಸೋ ದಿಕ್ಕಿನಲ್ಲಿ ಏನೇನಾಗಬೇಕು, ಪಾರ್ಲಿಮೆಂಟ್ ಅಲ್ಲಿ ಕೂಡ ನಿಮ್ಮ ರಾಘಣ್ಣ ಧ್ವನಿಯಾಗಿ ಕೆಲಸ ಮಾಡುವಂತ ಪ್ರಯತ್ನವನ್ನ ಮಾಡಿದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ದಯಮಾಡಿ ನಾನು ವಿನಂತಿ ಮಾಡ್ಕೊಂತೇನೆ. ಐವತ್ತೊಂದು ದಿನ ಇದೆ ಇನ್ನು ನಮಗೆ ಚುನಾವಣೆ. ದಯಮಾಡಿ ಇಲ್ಲಿ ಬಂದಂತ ಕಾರ್ಯಕರ್ತ ಬಂಧುಗಳು, ನೀವು ಯಾರು ಕೂಡ ಒಂದೊಂದು ಮತ ಹಾಕುವಂತವ್ರು ತಾವ್ಯಾರು ಕೂಡ ಬಂದಿಲ್ಲ. ಒಬ್ಬೊಬ್ಬರು ಐವತ್ತು, ನೂರು, ಸಾವಿರ ಮತಗಳ ಮೇಲೆ ಪರಿಣಾಮ ಬೀರುವಂತ ಪ್ರಮುಖ ಕಾರ್ಯಕರ್ತ ಬಂಧುಗಳು ತಾವೆಲ್ಲರೂ ಕೂಡ ಬಂದಿದ್ದೀರಿ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ನಿಮ್ ರಾಘಣ್ಣ ಕಳೆದ ಐದು ವರ್ಷ ಎಲ್ಲರ ಆಶೀರ್ವಾದದಿಂದ ಬೆಳಗ್ಗೆ ನಮ್ಮ ಕಾರ್ಯಕರ್ತರು ನಮ್ಮ ಜನ ಬಂದಾಗ ಸಮಸ್ಯೆಯನ್ನು ಆಲಿಸೋದಿರ್ಬೋದು, ಸುಮಾರು ಮುನ್ನೂರುಗಿಂತ ಹೆಚ್ಚಿನ ಸಮುದಾಯ ಭವನಗಳನ್ನ ಕಟ್ಟ ಕಟ್ಟುವಂತ ಕೆಲಸಗಳಿರ್ಬೋದು. ನಮ್ಮ ಆಯುಷ್ಮಾನ್ ಕಾರ್ಡ್ ಸನ್ಮಾನ್ಯ ಶ್ರೀಯುತ ಮೋದಿಜಿಯವರ ಹಾರೈಕೆಯಿಂದ ಆದಂತ ಒಂದು ಕಾರ್ಯಕ್ರಮ ಕೊಡುವಂತ ಕಾರ್ಯ ಇರ್ಬೋದು, ದೇವಸ್ಥಾನ ಕಟ್ಟುವಂತ ಕೆಲಸಗಳಿರ್ಬೋದು, ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನ ದೇವ್ರ ಮೆಚ್ಚೋ ರೀತಿ ಅಂತ ಪ್ರಯತ್ನ ಮಾಡಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಂತೇನೆ. ಚುನಾವಣೆ ಘೋಷಣೆ ಆಗಿದೆ. ಒಬ್ಬ ಅಭ್ಯರ್ಥಿಯಾಗಿ ನಿಮ್ ರಾಘಣ್ಣ ಸತತವಾಗಿ ಜನಸಂಪರ್ಕದ ಜೊತೆಗೆ ನಾವೆಲ್ಲರೂ ಕೂಡ ನಮ್ಮ ಸಂಘಟನೆ ನಾವೆಲ್ಲರೂ ಕೂಡ ಇಟ್ಕೊಂಡಿದ್ದೀವಿ. ಇವತ್ತೆಲ್ಲ ಅಭ್ಯರ್ಥಿಗಳ ಪರವಾಗಿ ನಾನು ವಿನಂತಿ ಮಾಡ್ಕೊಂತೇನೆ, ದಯಮಾಡಿ ನಮ್ಮೆಲ್ಲರ ಕೆಲಸ ಕಾರ್ಯಗಳನ್ನು ನೋಡಿಕೊಂಡು ನಾಳೆ ಬರುವಂತ ಚುನಾವಣೆಯ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಒಳ್ಳೆ ರೀತಿಯಂತ ಒಂದು ವಾತಾವರಣ ಇದೆ, ಆತ್ಮವಿಶ್ವಾಸದಿಂದ ಕೆಲಸ ಮಾಡೋಣ. ಒಳ್ಳೆಯ ಒಂದು ವಾತಾವರಣವನ್ನ ಓಟಾಗಿ ಮತವಾಗಿ ಪರಿವರ್ತನೆ ಮಾಡುವಂತ ದಿಕ್ಕಿನಲ್ಲಿ ಸಾಕಷ್ಟು ಶ್ರಮವನ್ನ ನಾವೆಲ್ಲರೂ ಕೂಡ ಹಾಕ್ಬೇಕಾಗಿದೆ. ಆ ಒಂದು ದಿಕ್ಕಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಅಪೇಕ್ಷೆ ಇದೆ, ಇಡೀ ದೇಶದಲ್ಲಿ ಮುನ್ನೂರ ಎಪ್ಪತ್ತು ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಬೇಕು ಅಂತೇಳಿ. ನಮ್ಮ ಶಿವಮೊಗ್ಗ, ನಮ್ಮ ಮಧ್ಯ ಕರ್ನಾಟಕ, ದಾವಣಗೆರೆ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಚಿಕ್ಕಮಗಳೂರು, ಉಡುಪಿ ಇರ್ಬೋದು, ಈ ಮಧ್ಯಭಾಗ ಇಡೀ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ನಾವು ಗೆಲ್ಲಿಸ್ ಕಳಿಸ್ಬೇಕು ಅಂದ್ರೆ ದಯಮಾಡಿ ತಾವೆಲ್ಲರೂ ಕೂಡ ರಾತ್ರಿ ಊಟ ಮಾಡಿ ಮಲ್ಬೇಕಾದಾಗ, ಹೌದಪ್ಪ ನಾನಿವತ್ತು ಬೇರೆ ಪಕ್ಷದ ಕಾರ್ಯಕರ್ತರ ಮನಸ್ಥಿತಿಯನ್ನ, ಮತದಾರರ ಮನಸ್ಥಿತಿಯನ್ನ ಬದಲಾವಣೆ ಮಾಡುವಂತ ಒಂದು ಆತ್ಮತೃಪ್ತಿ ತಮಗಿದ್ರೆ ಸಾಕು. ಎರಡನೇದು, ದಿನ ಬೆಳಗ್ಗೆ ಪೂಜೆಯನ್ನ ಮಾಡ್ಬೇಕಾದಾಗ ನನ್ನ ಮನೆಗೆ ಒಳ್ಳೇದಾಗ್ಲಿ, ನನ್ನ ಮಕ್ಳಿಗೆ ಒಳ್ಳೇದಾಗ್ಲಿ.